ನನಗೆ ಸೂರ್ಲಿಂದ ಈಗ ಬಂದೀನಿ. ಇನ್ನು ಕಸ ಹೊಡೆದಿದ್ರಂತೆ ಇವರು. ಬಂಡೆ ಒರ್ಸೋಕೆ ಗುರುವಾರ ಒಂದಿದೆ ಅಲ್ವಾ, ಬಂಡೆ ಒರೆಸ್ಬೇಕು. ಇನ್ನು ನೋಡಿ, ಅಡುಗೆ ಏನು ಮಾಡಿಲ್ಲ, ತರಕಾರಿನೂ ಏನಿದ್ದಿಲ್ಲ. ಇನ್ನು ನೋಡಿ, ಕೆಳಗಡೆ ಟಮಾಟೆ ಹೋಗಿ ಬರೋದ್ನ ತಗೊಂಬಂದ್ರಿ ಇವರು. ಮನೆಗೆ ಯಾರ ನಿದ್ರೆ ಏನಂತ ತಂದಿರ್ತಾರೆ, ಯಾರಿದ್ದಿಲ್ಲ ಮಾಡೋರು ಗುಡ್ಡೆ ಅವ್ರು ಮಾಡಲ್ಲೇನಿಲ್ಲ ಅಷ್ಟೇನ. ಡ್ಯೂಟಿಗೆ ಬಂದು ಇದು ಮಾಡೋಕೆ ಸಾಕು. ಈಗ ಬಂಡೆ ಗಿಂಡೆ ಒರ್ಸ್ಕೊಂಡು ಈಗ ದೋಸೆ ತರಕ್ಕೆ ಹೋಗ್ತಾರೆ, ತಿಂದು ಹೋಗ್ತಾರಂತೆ. ನೈಟ್ ಬಂದು ಊಟ ಮಾಡ್ತೀನಿ ತಗೋ ಅಂದ್ರೆ ನೋಡಬೇಕು, ಅಡುಗೆ ಮಾಡ್ಕೋಬೇಕಾ ಬೇಡವಾ ಅಂತ. ಫಸ್ಟ್ ಬಂಡೆ ಒರೆಸ್ಕೊಂಡು ಎಲ್ಲ ನೀಟ್ ಮಾಡ್ಕೊತೀನಿ. ತಾವು ಅಡುಗೆ ಮಾಡ್ಕೊಂಡಿಲ್ಲಲ್ವ, ಟಿಫನಿಗಂತೂ ದೋಸೆ ಏನೋ ತಗೊಂಬಂದಿದ್ದಾರೆ. ಅಪ್ಪ, ಇನ್ನು ನಾನು ಇಲ್ಲಿ ಟಮಾಟೆ ಎಲ್ಲ ತೆಗೆದಿಡಬೇಕು. ಇಲ್ಲಿನ ಏನು ಕಟ್ ಕಳ್ಸಿದ್ದಾರೆ ನಮ್ಮ ಅಮ್ಮ ಅಂತ ನೋಡೋಣ ಬನ್ನಿ. ನೋಡಿ ಗೈಸ್, ಏನು ಕಟ್ ಕಳ್ಸಿದ್ದಾರೆ ಅಂದರೆ ನಿನ್ನೆ ಮಾಡಿದ ಮೀನ ಫ್ರೈ ಮತ್ತು ಶೇಂಗಾ ತಗೊಂಡಿದ್ವಲ್ಲ, ಅಮ್ಮ ಒಂದು ಸೇರು ನಾನೊಂದು ಸೇರು, ಅವು ತಗೊಂಬಂದಿದ್ದೀನಿ. ಇನ್ನು ಇಲ್ಲಿ ಮ್ಯಾಂಗೋ ಮಾವಿನಕಾಯಿ ತಗೊಂಡಿದ್ರೆ 2 ಕೆಜಿ, ನಮ್ಮ ತಂಗಿ ತಿಂತಾಳ. ನಿನ್ನೆ ಒಂದು ಅಲ್ಲೆರಡು ತಿಂದ್ವಿ. ಇನ್ನು ನೋಡಿ ಮೀನ ನಮ್ಮಮ್ಮ ಇಲ್ಲಿ ಏನಿಟ್ಟ ಅಂದರೆ ಇಡ್ಲಿ ಇಟ್ಟಿರ್ತಾಳೆ ಅನ್ಕೊಂತೀನಿ. ನೋಡಿ, ಇಡ್ಲಿ ಇಟ್ಟಿದ್ದ, ಹಂಗೇನು ಹೆಂಗಿರ್ಬಾರ್ದು ಅಂತೇಳಿ ಮೀನ ಫ್ರೈ ಅಷ್ಟೇ. ಬಾಪ, ನಿನಗೋಸ್ಕರ ಮೀನ ಫ್ರೈ ಮಾಡ್ಯಾರ. ಇನ್ನು ಇಲ್ಲಿ ಪಲ್ಯ, ಇದೇ ಪಲ್ಯ ನೋಡಿ ಫ್ರೆಂಡ್ಸ್, ಗದ್ದೆಗೆ ಸಿಗ್ತತೆ ಅಂತ ಹೇಳ್ತೀನಲ್ವ ನಾನು, ಇದೇ ಪಲ್ಯ ನೋಡಿ, ತಳಸ ಪಲ್ಯ. ಇದು ಸಖತ್ತಾಗುತ್ತೆ, ನಂಗೆ ಜಗ್ಗಿ ಇಷ್ಟ. ಅದಕ್ಕೆ ನಮ್ಮಮ್ಮ ನಾನು ಯಾವಾಗ ತರ್ತಿರ್ತೀನಿ ಬಂಡಿ ಅಂದರೆ ಸ್ವಲ್ಪ ಸಿಕ್ಕಿದೆ ನಮಗೆ ಸರಿಯಾಗುತ್ತೆ. ಒಂದು ಒಪ್ಪತ್ತು ರೊಟ್ಟಿ ನೈಟ್ ಮಾಡೋಣ ಅನ್ಕೊಂಡಿನಿ. ಹಾಗೆ ಮನೆಗೆ ಏನು ಸಂತೆ ತಂದಿಟ್ಟಿದ್ದಿಲ್ಲ ಇವರು, ನಾನು ಬರುವಾಗ ನೈಟ್ ತರ್ತೀನಿ ಟಮಾಟೆ ಹಂಗೆ ಅಂತ ಹೇಳಿದರೆ, ಅದಕ್ಕೋಸ್ಕರ ನಾನು ಒಂದೆರಡು ಹಾಕ್ಸ್ಕೊಂಬಂದಿದ್ದೆ. ನಮ್ಮ ಅಮ್ಮನ ಕೂಡ, ನಮ್ಮ ಅಮ್ಮರ ಮನೆ ಎರಡೇ ಹಾಕ್ಸ್ಕೊಂಬಂದಿದ್ದೆ. ಹಾಂ ಹಾಂ ಬಾಬಾ. ಈಗ ನೋಡಿ, ಬರತ್ನಾಗ ಹಂಗೆ ಟೈಮ್ ಇತ್ತು, ತಗಂತೇನು ತಗ ಏನು ಬೇಕಂದ್ರೆ ಇದು. ಏ ಪ್ರಿಯ, ಅಲ್ಲಿ ಕುರ್ಜಿ ಮೇಲೆ ಅವು ತಾಂಬಪ್ಪ, ಮೆಣಸಿನ್ಕಾಯಿ ಕ್ಯಾರೆಟ್ ಅದಾವಲ್ಲ, ಅಲ್ಲ ಇದು ಬೀನ್ಸ್ ತಾಂಬ, ಕವರ್ ತಾಂಬ. ಹ್ಞೂ ತಗ ದೋಸೆ ಮೀನ ಫ್ರೈ ಕಟ್ಕಳ್ಸಿ ನೋಡಪ್ಪ ಮಕ್ಕಳ.
ನಂಗೆ ತುಂಬ ಕಷ್ಟ.
ರಾತ್ರಿ ಬೇಸರಕ್ಕಲ್ಲಪ್ಪ. ನೋಡಿ, ಮೆಣಸಿನ್ಕಾಯಿ ಬೀನ್ಸ್ ತಗೊಂಬಂದೆ. ಮುಳ್ಳಿಲ್ಲ ನೋಡಿ, ಬೇಗ ಬೇಗ ತಿನ್ಬೋದು.
ಸರ್.
ಟೈಮು 7:57. ಆಯ್ತಾ ನಡುಕ್ಕ ನೀನು ತಿನ್ನು ಸುಮ್ಮರಪ್ಪ. ಇದಿಷ್ಟು ಎತ್ತಿಡ್ಬೇಕೆಲ್ಲ. ಶೇಂಗಾ ಬೀಜ ಏನಾದರೂ ಜಾಸ್ತಿ ಗೊತ್ತಾಯ್ತಂತೆ ಪಾಪ, ನಾನು ತಿನ್ನಿಸ್ತೀನಿ ತಗೋ, ತಿಂದು ಹೋಗ್ತಾನೆ ಪಾಪ. ಇನ್ನೊಂದು ಪ್ಯಾಕ್ ಇದ್ರಾಗ ಏನು ಇಟ್ಕೊಂಡಿವಿ? ಮಿರ್ಚಿನಾ ಇವು? ಅವ ಮತ್ತೆ ತಿಂತೀನಿ ತಿಂತೀನಿ ಬಾಪ. ಇಲ್ಲಿ ಹಂಗೆ ಹೇಳ, ನೈಟ್ ಬೆಚ್ಚ ಮಾಡ್ಕೊಳ್ಳ.
ಸಾಕಾ? ಪಪ್ಪ ತಿನ್ನಲಿ ದೋಸೆ, ನಾನು ತಿಂತೀನಿ. ಫ್ರಿಜ್ನಾಗ ಯಾವ ತರಕಾರಿ ಏನಿದಾವೆ? ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಇದ್ದಾವೆ ನೋಡ. ಹೋದ ವಾರ ತಾನೆ ಕ್ಯಾರೆಟ್ ಒಂದು ಮೊನ್ನೆ ತಗೊಂಬಂದಿದ್ದೆ. ಅಪ್ಪಗ ಪೂಜೆ ಮಾಡೋದನ್ನ ಬದನೆಕಾಯಿ ತರಿಸಿದ್ದೆ. ಇಷ್ಟೇ ಇರೋದು, ಇನ್ನೇನಿಲ್ಲ. ಇಲ್ಲಿ ಗ್ಲೋಸರೀಸ್ ಇದ್ದಾವೆ, ಇಲ್ಲಿ ಚಟ್ನಿ, ಇದು ತುಪ್ಪ, ಇಷ್ಟೇ, ಏನಿಲ್ಲ ಮನೆಗೆ. ಇಷ್ಟೇ ತೆಗೆದಿಡ್ಬೇಕು ಇವಾಗೆಲ್ಲ. ನೋಡಿ, ಇದ್ರಾಗ ಹಾಕಿರ್ತೀನಿ. ಅವ್ರು ಫಿಶನ್ನು ತಿಂದು ಹೋಗ್ಲಿಲ್ಲ, ಬಂದು ತಿಂತೀನಿ ಅಂತ. ಬಂದಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಹಾಗೆ ಸ್ವಲ್ಪ ಫ್ರೈ ಮಾಡಿ ಕೊಡ್ತೀನಿ. ಇದೆಲ್ಲ ತೆಗೆದಿಡ್ತೀನಿ ಅದನ್ನು. ಹಾಯ್, ಇವಾಗ ನಾನು ಏನು ಮಾಡ್ತಿದ್ದೀನಿ ಅಂದರೆ ಸಿಂಪಲಾಗಿ ಒಂದು ಸ್ವಲ್ಪ ಬದನೆಕಾಯಿ ಚಟ್ನಿ ಮಾಡ್ಕೊಂಬಿಡೋಣ ಅಂತಂದೇಳಿ. ಇನ್ನು ಫ್ರೆಂಡ್ಸ್, ಇದು ಗುರುವಾರ ಲಾಗಾಗಿರುತ್ತಲ್ವ, ಗುರುವಾರ ಇನ್ನು ಅನ್ನಿಸ್ತಿರ್ಬೋದು ನಿಮ್ಗೂ, ಉಪವಾಸ ಇರ್ತಿದ್ನಲ್ವ. ಇವಾಗಿಲ್ಲ ಫ್ರೆಂಡ್ಸ್, ಉಪವಾಸ ಈ ವಾರ ಬೇಡ ಅಂತೇಳಿ. ಏನಕ್ಕೆ ಅಂದರೆ ನಾನು ಹೋದ ವಾರ ಒಂದು ಸ್ವಲ್ಪ ಗ್ಯಾಸ್ ಆದಂಗೆ ಆಗ್ಬಿಟ್ಟಿತ್ತು, ಅಂದರೆ ಹೊಟ್ಟೆ ಹಿಡ್ದಂಗೆ ಆಗ್ಬಿಟ್ಟಿತ್ತು. ನನ್ನ ಹಸ್ಬೆಂಡ್ ಆವಾಗಲೇ ಬೈದಿದ್ರು, ಎದಕ್ಕೆ ಮಾಡೋಕೆ ಹೋಗ್ತೀನಿ ನಿನಗೆ, ಅದು ಗ್ಯಾಸ್ ಆದಂಗೆ ಆಗ್ಬಿಡುತ್ತೆ. ಮೊದಲೆಲ್ಲ ಜಾಸ್ತಿನೇ ಉಪ್ಪತ್ತು ಮಾಡ್ತಿದ್ದೆ ಫ್ರೆಂಡ್ಸ್, ಆವಾಗಿನ ಎಫೆಕ್ಟ್ ಇದೆಲ್ಲ ಬೇಡ ಅಂತಂದು ಹೇಳಿದ್ರು. ಇನ್ನು ಅದರಲ್ಲಿ ಬಸ್ಸಲ್ಲೊಂದು ಬಂದಿದ್ನಲ್ವ, ಒಂಥರ ವಾಮಿಟ್ ಆದಂಗೆ ಆಗ್ತಿತ್ತು, ಸುಮ್ಮನೆ ಚಕ್ರ ಬಂದಂಗೆ ಆಗ್ತಿತ್ತು. ಅದಕ್ಕೆ ಬಿಟ್ಬಿಡೋಣ, ಸುಮ್ಮನೆ ಆರಾಮಿಲ್ಲ ಅಂದರೆ ಏನಕ್ಕೆ ಮಾಡಬೇಕು ಅಂತಂದೇಳಿ ಸಿಂಪಲ್ಲಾಗಿ ಅನ್ನ ಮತ್ತು ಬದನೆಕಾಯಿ ಚಟ್ನಿ ಮಾಡ್ಕೊಂಬಿಡೋಣ ಅಂತೇಳಿ. ಇನ್ನು ಒಂದು ಸೈಡ್ ಅನ್ನಕ್ಕಿಟ್ಟಿದ್ದೆ, ಇನ್ನು ಒಂದು ಸೈಡ್ ಮನೇಲಿ ಬದನೆಕಾಯಿ ಇತ್ತು. ಇನ್ನು ಬದನೆಕಾಯಿ ಪಲ್ಯ ಮಾಡಿ ರೊಟ್ಟಿದ್ರೆ ಚೆನ್ನಾಗಿ, ಅದಕ್ಕೋಸ್ಕರ ಸುಡು ಸುಡೋದು ಅನ್ನ ಮತ್ತು ಒಂದು ಸ್ವಲ್ಪ ಬದನೆಕಾಯಿ ಚಟ್ನಿ ಮಾಡ್ಕೊಂಬಿಡೋಣ ಅಂತೇಳಿ. ಇನ್ನು ಬದನೆಕಾಯಿ ಚಟ್ನಿ ಬಂದರು ಇದು ಒಂಥರ ಡಿಫ್ರೆಂಟಾಗಿ ಮಾಡ್ತಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ಪ್ರತಿ ಸತಿಯೂ ಬದನೆಕಾಯಿ ಸುಟ್ಟು ಆಮೇಲೆ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಕೈಯಲ್ಲಿ ಕಿವುಚ್ಕೊತಿದ್ದೆ. ಬಟ್ ಈ ಟೈಮ್ ಏನಾಗಿದೆ ಅಂದರೆ ಒಂದು ನಾಲ್ಕು ಮೂರು ನಾಲ್ಕು ಇಲ್ಲಾಂದರೆ ಮೂರು ಬದನೆಕಾಯಿ ಇದ್ದು ಮನೇಲಿ, ನಾಲ್ಕೇನಿದ್ವು. ಅದನ್ನು ಈ ಥರ ಕಟ್ ಮಾಡಿಕೊಂಡು ಡೈರೆಕ್ಟ್ ಒಂದು ಸ್ವಲ್ಪ ಎಣ್ಣೆ ಹಾಕಿ ಡೈರೆಕ್ಟ್ ಹಾಕ್ಬಿಡ್ತಿದ್ದೀನಿ. ಹಾಕಿ ಚೆನ್ನಾಗಿ ಇಲ್ಲಿ ಕಾಣ್ತಿದೆ ಅಲ್ವ ಬದನೆಕಾಯಿ, ಆ ಥರ ಎಲ್ಲ ಆದಮೇಲೆ ನಾನೇನು ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಒಂದು ಎರಡು ಟೊಮೊಟೊ, ಒಂದೇ ಒಂದು ಈರುಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ ಕರ್ಬೇವು ಇದ್ದರೆ ಹಾಕ್ಕೋಬೋದು. ಕೊತ್ತಂಬರಿ ಇದ್ದಿಲ್ಲ, ಕರ್ಬೇವು ಇತ್ತು, ಬಟ್ ನಾನು ಏನು ಹಾಕ್ಕೊಂಡಿಲ್ಲ ಫ್ರೆಂಡ್, ನನಗೇನು ಇಷ್ಟ ಆಗಲಿಲ್ಲ, ಹಾಗಾಗಿ ಹಾಕ್ಕೊಂಡಿಲ್ಲ. ಇದ್ದರೆ ಹಾಕ್ಕೋಬೋದು. ಇನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇನ್ನು ಬದನೆಕಾಯಿ ಫ್ರೈ ಆಗಿತ್ತಲ್ವ, ಹಾಗಾಗಿ ನಾನು ಇನ್ನು ಹಂಗೆ ಬಿಟ್ಟರೆ ಫುಲ್ ಸೀದೋಗ್ಬಿಡುತ್ತೆ ಅಂತೇಳಿ ನಾನು ತೆಗೆದಿಟ್ಟಿದ್ದೆ, ಅಂದರೆ ಸೈಡ್ ತಕ್ಕೊಂಡಿದ್ದೆ. ತಕ್ಕೊಂಡು ಟಮಾಟೆ ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಇದು ಬ್ರೌನ್ ಕಲರ್ ಬರೋ ಫ್ರೈ ಮಾಡಿಕೊಂಡು ಆಮೇಲೆ ಹಾಕ್ಕೊಳೋಣ ಅಂತಂದಿದ್ದೆ ಹೇಳಿ. ಆಮೇಲೆ ಇದನ್ನು ಬದನೆಕಾಯಿ ಏನು ಫ್ರೈ ಮಾಡ್ಕೊಂಡಿದ್ನಲ್ವ, ಇದನ್ನು ಹಾಕ್ಕೊಂಡೆ. ಹಾಕ್ಕೊಂಡು ಇದಕ್ಕೇನು ಸಿಂಪಲ್ ಫ್ರೆಂಡ್, ಈ ಥರ ಇದ್ರೂ ಮಿಕ್ಸಿಯಲ್ಲಿ ಹಾಕ್ಕೊಂಬಿಟ್ರೆ ಸಖತ್ತಾಗಿರುತ್ತೆ. ಇದಕ್ಕೊಂದು ಸ್ವಲ್ಪ ಶೇಂಗಾ, ಒಂದು ಸ್ವಲ್ಪ ಹುರ್ಗಡ್ಲೆ ಅಂತಾರಲ್ವ, ಅದು ಹಾಕಿ ಮಿಕ್ಸಿ ಮಾಡ್ಕೊಂಬಿಡೋಕ್ಕೂ ಸಖತ್ತಾಗಿರುತ್ತೆ ಚಟ್ನಿ. ನಾನು ಇನ್ನು ಮಿಕ್ಸಿಗೇನು ಹಾಕ್ಕೊಂಡಿದ್ದಿಲ್ಲ ಫ್ರೆಂಡ್, ನಾನು ಹಂಗೆ ಇದು ಇರುತ್ತಲ್ವ ಪ್ರೆಸ್ ಮಾಡೋದು, ಅದರಲ್ಲಿಂದ ಪ್ರೆಸ್ ಮಾಡ್ಕೊಂಡಿದ್ದೆ ಅಷ್ಟೇ. ಇನ್ನು ಇದಕ್ಕೆ ಅರಿಶಿನ ಪುಡಿ, ಇನ್ನು ಹಳ್ಳುಪ್ಪು ಹಾಕ್ಕೊಂಡಿದ್ದೆ. ಯಾಕಂದರೆ ಪ್ರೆಸ್ ಇದು ಮಾಡಬೇಕಲ್ವ, ಮ್ಯಾಶ್ ಮಾಡಬೇಕು ಚೆನ್ನಾಗಿ ಅದು. ಇನ್ನು ಮ್ಯಾಶ್ ಮಾಡ್ತಾರಲ್ವ, ಅದನ್ನು ನಾನು ಮೊನ್ನೆ ಇಲ್ಲಿ ಜಾತ್ರೆ ಇತ್ತಲ್ವ, ಅವಾಗ ತಗೊಂಡಿದ್ದೆ. 100 ರೂಪಾಯಿ 3 ಸಾಮಾನು ಅಂತ ಬರ್ತಾವಲ್ವ. ನಮ್ಮ ತಂಗಿ ನೀನು ಜಾಸ್ತಿ ಮ್ಯಾಶ್ ಮಾಡಿ ಏನಾದರೂ ಅಡುಗೆ ಮಾಡ್ತಿರ್ತೀಯಲ್ಲ, ನಿನ್ಗೆ ಯೂಸ್ ಆಗುತ್ತೆ ತಗ ತಗ ಅಂತೇಳಿ ಅದನ್ನು ಇನ್ನೊಂದು ಬಾಕ್ಸು ಒಂದು ತೋರಿಸಿದ್ದೆಲ್ಲ. ಜಾತ್ರೆಗೆ ಏನೇನು ತಗೊಂಡೆ ತೋರಿಸಿಲ್ಲ ಫ್ರೆಂಡ್, ತೋರಿಸಿದ್ರೆ ಗೊತ್ತಾಗ್ತಿತ್ತು. ಅದನ್ನು ತಗೊಂಡು ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡೆ. ಇಲ್ಲಾಂದರೆ ಮಿಕ್ಸಿಗೆ ಹಾಕ್ಕೋಬೋದು, ಸಖತ್ತಾಗಿರುತ್ತೆ. ಅಂದರೆ ಫುಲ್ಲು ನೈಸ್ ಆಗಿಬಿಡುತ್ತೆ. ಹಾಗಾಗಿ ನಾನು ಅದು ಏನು ಹಾಕ್ಕೊಂಡಿಲ್ಲ, ಚೆನ್ನಾಗಿ ಕೈಯಲ್ಲೇ ಮ್ಯಾಶ್ ಮಾಡಿಕೊಂಡೆ ಚೆನ್ನಾಗಿ. ಇನ್ನು ಮ್ಯಾಶ್ ಎಲ್ಲ ಚೆನ್ನಾಗಿ ಎಷ್ಟು ನಮ್ಗೆ ಹೆಂಗೆ ಬೇಕು ಹಂಗೆ ಮಾಡಿಕೊಂಡೆ. ನಾನು ಸ್ವಲ್ಪ ಫುಲ್ಲು ನೈಸ್ ಆದರೆ ಚೆನ್ನಾಗಿರಲ್ಲ ಅಂತೇಳಿ ನಾನು ಸ್ವಲ್ಪ ಏನು ಫುಲ್ ಅಷ್ಟೇ ನೈಸ್ ಮಾಡ್ಕೊಂಡಿದ್ದಿಲ್ಲ ನಾನು. ಸ್ವಲ್ಪ ಅಷ್ಟಾಗೆ ಒಂದು ಸ್ವಲ್ಪ ಅದು ಬಾಯಿಗೆ ಸಿಗಂಗೆ ಬದನೆಕಾಯಿ, ಮೆಣಸಿನ್ಕಾಯಿ ಆ ಥರ ಮಾಡ್ಕೊಂಡಿದ್ದೆ. ಆ ಥರ ಇದ್ರೇ ಚೆನ್ನಾಗಿ ತಿನ್ನೋಕ್ಕೆ. ಪೂರ್ತಿ ನೈಸ್ ಆಗಿಬಿಟ್ರೆ ಚೆನ್ನಾಗಿರಲ್ಲ. ಅಂದರೆ ಮಿಕ್ಸಿಲಿ ಏನು ಹಾಕ್ಕೊಂಡಿಲ್ಲ, ಇದೇ ಥರ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇನ್ನು ಇದೆಲ್ಲ ಆದಮೇಲೆ ಒಂದು ಸ್ವಲ್ಪ ಶೇಂಗಾ ಪುಡಿ ಇತ್ತು, ಅದನ್ನೊಂದು ಸ್ವಲ್ಪ ಹಾಕಿ ಚೆನ್ನಾಗಿ ತಿರ್ಸಿದ್ದೆ ಫ್ರೆಂಡ್. ನಿಜವಾಗ್ಲೂ ಟೇಸ್ಟ್ ಮಾತ್ರ ಸಖತ್ತಾಗಿ ಸಖತ್ತಾಗಿತ್ತು. ಇನ್ನು ಸುಡು ಸುಡೋದು ಅನ್ನನೂ ಮತ್ತು ಬದನೆಕಾಯಿ ಚಟ್ನಿನೂ ಹೊಟ್ಟೆ ತುಂಬ ಊಟ ಮಾಡಿದೆ. ಯಾಕಂದರೆ ಬೆಳಿಗ್ಗೆನೂ ಎಷ್ಟು 2 ದೋಸೆ ನಾವು 3 ದೋಸೆ ತಗೊಂಬಂದು ಪ್ರಿಯಾಂಶಿ ಒಂದು ತಿನ್ನಿಸಿ 2 ಒಂದೇ ತಿಂದಿದ್ದೆ. ಹಾಗಾಗಿ ಬೇಗನೆ ಹೊಟ್ಟೆ ಹಸ್ತಿತ್ತು. 12 ಗಂಟೆಗೆಲ್ಲ ಅಡುಗೆ ಇಟ್ಟಿದ್ದೆ, ಇನ್ನು 1 ಗಂಟೆಗೆಲ್ಲ ಆಗಿತ್ತು, ಊಟ ಮಾಡಿಕೊಂಡೆ. ಇನ್ನು ಗೈಸ್ ನಿಮಗೊಂದು ಹೇಳಬೇಕು ಏನಂದರೆ, ಇದು ನನ್ನ ಸುತ್ತಮುತ್ತ ನಡೆದಿದ್ದು ಘಟನೆ ಮತ್ತು ನನಗೆ ಏನೋ ನನಗೆ ಗೊತ್ತಾಗಿದ್ದ ಘಟನೆ. ಅಂದರೆ ಈ ಥರ ಅಂತ ವಿಷಯ ಹೇಳಿದರೆ ಸ್ವಲ್ಪ ಅವ್ರಿಗೂ ಪ್ರಾಬ್ಲಮ್ ಆಗ್ತಿರುತ್ತೆ, ಹಾಗಾಗಿ ಹೇಳಲ್ಲ. ಅಂದರೆ ಹೆಣ್ಮಕ್ಳ ಜೀವನ ಯಾವ ಥರ ಇರುತ್ತೆ ನೋಡಿ, ಹೆಂಗಿರುತ್ತೆ ಅಂದರೆ ಏನಪ್ಪ ಅಂದರೆ, ಒಂದು ಹೆಣ್ಣಿಗಾಗೋ ಒಂದು ನೋವು ಆಗಲಿ, ಒಂದು ಅವಮಾನ ಆಗಲಿ ಹೇಳ್ತಿದ್ದೀನಿ. ನಾನು ನೋಡಿದ್ದೀನಿ, ನಾನು ನೋಡಿ ಈ ಥರನೂ ಇರ್ತಾರೆ ಅಂತ ನನಗೆ ನೋವಾಯಿತು, ಹಾಗಾಗಿ ಹೇಳ್ತಿದ್ದೀನಿ. ಏನಿಲ್ಲ, ಒಂದು ಹೆಣ್ಣು ತವ್ರ ಮನೆಗೆ ಹೋಗೋದು ಯಾಕೆ ಹೇಳಿ? ಏನು ಗಂಡನ ಮನೆಯಲ್ಲಿ ಏನು ಫುಲ್ಲು ಸುಸ್ತಾಗಿರುತ್ತೆ, ಟಯರ್ಡ್ ಆಗಿರ್ತಾಳೆ, ಕೆಲಸನೂ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಒಂದು ನಾಲ್ಕು ಎಲ್ಲ ಹೆಣ್ಮಕ್ಳಿಗೆ ತವ್ರ ಮನೆ ಅಂದರೆ ಮೇನ್ ನೆನಪಾಗೋದೇ ಏನು ಸಣ್ಣವರಿದ್ದಾಗ ಎಲ್ಲ ಆಡಿ ಬೆಳೆದಿದ್ದು ಅದೆಲ್ಲ, ಮತ್ತು ತಂದೆ ತಾಯಿ ಜೊತೆ ಟೈಮ್ಸ್ ಬೆಳೆದು ಅದೆಲ್ಲ ಎಲ್ಲನೂ ಇರುತ್ತೆ. ಬಟ್ ಇಲ್ಲಿ ಎಲ್ಲ ಅವಳು ಕೆಲಸ ಮಾಡಿ ಎಲ್ಲ ಮಾಡಿ ರೆಸ್ಟಿಗಂತ ಹೋಗಿರ್ತಾಳೆ. ಅಲ್ಲಿನೂ ಅಂದರೆ ಒಂಥರ ರಿಲ್ಯಾಕ್ಸಿಗಾಗಲಿ ರೆಸ್ಟ್ ಮಾಡೋಕ್ಕಂತಲೇ ಹೋಗಿರ್ತಾಳೆ. ಬಟ್ ಇಲ್ಲಿದು ತಗೊಂಡು ಅಲ್ಲಿ ಹೇಳೋದು, ಅಲ್ಲಿ ತಗೊಂಡು ಇಲ್ಲಿ ಹೇಳೋದು ಅಂದರೆ ಏನಪ್ಪ ಅಂದರೆ, ಅಲ್ಲೆಲ್ಲಿಂದ ಬರ್ತೀ, ಇವಾಗ ಯಾರನ್ನಾಗಲಿ ಅಣ್ಣ ಆಗಲಿ, ಅಣ್ಣನ ಹೆಂಡ್ತಿ ಆಗಲಿ, ತಮ್ಮ ಆಗಲಿ, ತಮ್ಮನ ಹೆಂಡ್ತಿ ಆಗಲಿ, ಒಂಥರ ಆ ಹೆಣ್ಣಿಗೆ ಒಂಥರ ನೋವಾಗಂಗೆ ಮಾತಾಡೋದಾಗಲಿ, ಇನ್ನೊಂದನ್ನು ಮಾಡೋದನ್ನಾಗಲಿ, ಆ ಹೆಣ್ಣಿಗಲ್ಲಿ ಒಂಥರ ಏನೋ ಇದನ್ನೇ ಇರಲ್ಲ.
ಸುಖನೇ ಇರಲ್ಲ, ನಾನು ಅಲ್ಲೇ ಇದ್ದರೆ ಚೆನ್ನಾಗಿತ್ತಲ್ಲಪ್ಪ ಅಂತಂದೇಳಿ. ಬಟ್ ಇದು ನಾನು ನೋಡಿದ ಫ್ರೆಂಡ್, ನಿಜವಾಗ್ಲೂ ನನಗೆ ಒಂಥರ ಬೇಜಾರಾಗುತ್ತೆ. ಒಂದು ಹೆಣ್ಣು ಯಾವಾಗಲೂ ಹೋಗೋದು ಯಾಕೆ? ಕೆಲಸ ಮಾಡಿದರೆ ಮಾತ್ರ ಆ ಮನೆಯಲ್ಲಿ ಅವ್ಳಿಗೆ ಮರ್ಯಾದೆನ, ಕೆಲಸ ಮಾಡಿಲ್ಲ ಅಂದರೆ ಮರ್ಯಾದೆ ಇರಲ್ವಾ? ಒಂದು ಹೆಣ್ಣು ತನಗಾಗ ನೋವು ಇಲ್ಲೆಲ್ಲ ಗಂಡನ ಮನೇಲಿ ಹೇಗಿರುತ್ತೆ ಅಂತೇಳಿ ಮದುವೆ ಆಗಿ ಹೆಣ್ಣಿಗೆ ಗೊತ್ತಿರುತ್ತೆ ಅದು ಅದ್ರದ್ದು ಅನುಭವ ಏನಂತೇಳಿ. ಅಂದರೆ ಒಂದು ಹೆಣ್ಣು ಬರೋದು ಗಂಡನ ಮನೆಯಲ್ಲಿ ನನಗೆ ರಿಲ್ಯಾಕ್ಸ್ ಸಿಗಲ್ಲ, ರೆಸ್ಟ್ ಸಿಗಲ್ಲ, ಒಂದು ಸ್ವಲ್ಪ ಖುಷಿಯಾಗಿರೋಣ ಅಂತೇಳಿ ತವ್ರ ಮನೆಗೆ ಬರ್ತಾಳೆ. ಅಲ್ಲಿನೂ ಕಷ್ಟ ಅಂತ ನೋಡಿದಾಗ ಅವಳಿಗೇನು ಅನಿಸುತ್ತೆ, ನಾನು ಒಂದು ಹೆಣ್ಣಾಗಿ ನನಗೆ ಇಲ್ಲೂ ಬಂದ್ರೂ ಸ್ವಲ್ಪ ನೆಮ್ಮದಿ ಇಲ್ಲ, ಸುಖ ಇಲ್ಲಲ್ಲ ಅನಿಸುತ್ತೆ. ಅವಳು ಕೆಲಸ ಮಾಡಲಿ ಬಿಡಲಿ, ಅವಳೇನು ಭಾಳ ದಿನ ಇರಲ್ಲಲ್ವ, ಒಂದು 4 ದಿನ ಇರ್ತಾಳೆ, ಒಂದು ಸ್ವಲ್ಪ ರೆಸ್ಟಿಗೆ ಅಂತ ಬಂದಿರ್ತಾಳೆ, ರೆಸ್ಟ್ ತಗೊಂಡು ಮತ್ತೆ ಹೋಗ್ತಾಳೆ. ಏನು ಪರ್ಮನೆಂಟ್ ಏನಾಗಿ ಒಂದು ಹೆಣ್ಣು ಮದುವೆ ಆಗೋವರೆಗೂ ಅಷ್ಟೇ ತವ್ರ ಮನೆಯನ್ನ, ಮದುವೆ ಆದಮೇಲೆ ಆಯಿತು ಗಂಡನ ಮನೆಯಾಗಿರಮ್ಮ, ನೀನು ಅಲ್ಲೇ ಇರು, ಇಲ್ಲಿಗೆ ಬರಬೇಡ ಅಂತೇಳಿ ಕೊಂಕು ಮಾತಾಡೋದಾಗಲಿ, ಹೆಣ್ಣು ಎಷ್ಟಂತ ನೋವು ಪಡಬೇಕು, ಅವಳು ಎಷ್ಟಂತ ನೋವು ಪಡಬೇಕು. ಅವಳೇನು ಆಸ್ತಿ ಕೇಳಲ್ಲ, ಅಂತಸ್ತು ಕೇಳಲ್ಲ ಅಲ್ವಾ? ಏನೋ ತವ್ರ ಮನೆ ಪ್ರೀತಿಗಾಗಿ ಬಂದಿರ್ತಾಳೆ, ಒಂದು 4 ದಿವಸ ಇದ್ದು ಹೋಗೋಣ ಅಂತೇಳಿ. ಅವಳಿಗೇನು ಕೊಡ್ತೀರೋ ಇಲ್ಲ ಬಿಡ್ತೀರೋ ಗೊತ್ತಿಲ್ಲ, ಆದರೆ ಅವಳು ಬಂದಾಗ ಚೆನ್ನಾಗಿದೆಯೇನಮ್ಮ, ಆರಾಮಿದೆಯಾ, ಏನು ತಿಂತೀಯ, ಏನು ಮಾಡ್ತೀಯ, ಅದು ಅಷ್ಟನ್ನು ಕೇಳಲಿ, ಎಷ್ಟು ಖುಷಿ ಅನಿಸುತ್ತೆ. ಓ, ನಮ್ಮ ಮನೆಯವ್ರು ಎಷ್ಟು ಪ್ರೀತಿಯಿಂದ ನೋಡ್ಕೊತಾರೆ ನನಗೆ, ಅಲ್ಲೇ ಆದರೂ ನನಗೆ ಎಷ್ಟು ಒಂದು ಸ್ವಲ್ಪ ಏನು ಹೆದರಿಕೆ ಭಯ ಇರುತ್ತೆ, ಬಟ್ ಇಲ್ಲೇ ಆದರೂ ನಾನು ಖುಷಿಯಾಗಿದ್ದೀನಲ್ಲ, ಒಂದು 4-5 ದಿವಸ ಇದ್ದು ಹೋಗೋಣ ಅಂತಂದು ಅವಳು ಅಂದ್ಕೊಂಡಿರ್ತಾಳೆ. ನೀವು ಆ ಥರ ಕೇಳಿದ್ರೆ ಅವಳು ತಿನ್ನಕ್ಕೆ ಕೊಡೋದು ಬೇಡ, ಅಟ್ಲೀಸ್ಟ್ ಚೆನ್ನಾಗಿದೆಯೇನಮ್ಮ, ಊಟ ಆಯ್ತು ಅಂತ ಕೇಳಿದ್ರೆ ಎಷ್ಟು ಖುಷಿ ಆಗುತ್ತೆ ಒಂದು ಹೆಣ್ಣಿಗೆ. ನೋಡಿ ಗೈಸ್, ಇವಾಗ ಕಾಣ್ತಿದ್ವಿ. ಅಲ್ಲಿಡು ಅಲ್ಲಿಡು, ಕೊಡ್ಬೇಡ ಅವನಿಗೆ. ನೋಡಿ, ಬೆಲ್ಲದ ಚಾ ಮಾಡಿದ್ದೆ ಈವ್ನಿಂಗ್. ಇವರು ಈವ್ನಿಂಗ್ ನಾನು ಚಾ ಕುಡಿಯಲ್ಲ ಫ್ರೆಂಡ್ಸ್, ಇವ್ರು ಹಾಲು ತಗೊಂಬಂದಿದ್ರು, ಬೆಲ್ಲದ ಚಾ ಮಾಡಿ ಸ್ವಲ್ಪ ಅಂತೇಳಿ ಅದನ್ನೇ ಮಾಡಿದ್ದೀನಿ, ಈಗ ಕುಡಿತಿದ್ವಿ. ಇನ್ನು ಚಪಾತಿ ಮಾಡಂತ ಹೇಳ್ಯಾರ, ಹಾಗಾಗಿ ಕ್ಯಾರೆಟ್ ಪ್ಯೂರಿ ಮಾಡಿ ಚಪಾತಿ ಮಾಡ್ತೀನಿ. ಹಾಂ, ಪಲ್ಯ ತಂದಿದ್ದಲ್ವ, ಅದು ಸ್ವಲ್ಪ ತೊಳಸಿ ಮಾಡೋದು. ಹಾಯ್. ಬಿಸಿಟ್ಟಿಲ್ಲ ಐತಿ, ಎತ್ತಿ ಗೈಸ್, ಬೆಲ್ಲದ ಚಾ ಹೆಂಗಿದೆ ಅಂತ ನೋಡ್ಬೇಕು. ನೋಡಿ ಗೈಸ್, ಈವ್ನಿಂಗ್ ಅದೇ ಇದು ಕ್ಯಾರೆಟ್ ಪ್ಯೂರಿ ಮಾಡ್ಕೊಂಡು ಚಪಾತಿ ಹಿಟ್ಟೊಳಗೆ ಕಲ್ಸ್ಕೊಂಡು ಮಾಡ್ಬೇಕು ಅನ್ಕೊಂಡಿದ್ದೆ. ಪ್ಯೂರಿ ಮಾಡ್ಕೊಂಡಿದ್ದೀನಿ, ಹಿಟ್ಟು ಕಲಿಸ್ಬೇಕು. ಇನ್ನು ಇಲ್ಲಿ ಎಷ್ಟು ದಿನ ಆಯ್ತು ಗೊತ್ತಾ ಗೈಸ್, ನಮ್ಮ ಮನೆಯಲ್ಲಿ ಎಲ್ಲಿದ್ರೆ ಕಾಣವಲ್ರಲ್ಲ ಇವ್ರು, ನಮ್ಮ ಮನೆ ಇಲ್ಲೇ ಕಾಣ್ತಾರೆ, ನಾನು ಅಲ್ಲಿ ಎಲ್ಲ ಹೋಗಿನಿ. ಯಾವಾಗ ಅಂದರೆ ಇವತ್ತೇನು, ಇವತ್ತು ಗುರುವಾರ ಫ್ರೆಂಡ್, ಸೋಮವಾರ ಬರ್ಬೇಕಾಯ್ತು ನೀರು. ವಾರದ ಮೇಲೆ 10-11 ದಿವಸ ಆಯಿತು, ಇನ್ನೂ ನೀರು ಬಂದಿಲ್ಲ. ಅದಕ್ಕೆ ನೀರೇ ಖಾಲಿ, ಇವ್ರಿಗೂ ಸರಿಯಾಗೈತಿಲ್ಲ ಅಂದ್ರೆ ದಿನ ಓರ್ಬೇಕಿತ್ತು. ಅದಕ್ಕೆ ಹಚ್ಚಿ ನೋಡೋಣ, ಒಂದು ಡ್ರಮ್ ಬಂದರೆ ಸಾಕು ಅಂತ, ಏನು ಪೈಪ್ ಹೊಡೆದಾಗಿದೆ ಅಂತ ಅದಕ್ಕೆ ಇನ್ನೂ ಬಿಟ್ಟಿಲ್ಲ, ನೋಡೋಣ ಅಂತೇಳಿ ಇವ್ರು ಹಚ್ತಿದ್ದಾರೆ. ಇನ್ನು ನಾನು ಚಪಾತಿ ಪಲ್ಯ ಮಾಡೋ ಅನ್ನೇನು ಮಾಡಲ್ಲ ಫ್ರೆಂಡ್, ಮಧ್ಯಾಹ್ನದಿದೆ ಒಂದು ಸ್ವಲ್ಪ ಅದೇ ಸರಿ ಮಾಡ್ಕೊತೀವಿ. ಇವಾಗ ಇದು ಮಾಡಬೇಕಷ್ಟೆ.
ನಮ್ಮ ಮನೆಯವರು ಇವಾಗ ಇವಾಗ ಒಂದು ಸ್ವಲ್ಪ ಕಾಮಿಡಿ ವಿಡಿಯೋಸು, ಕಾಮಿಡಿ ಶಾರ್ಟ್ಸ್ ಮಾಡ್ತಿದ್ದೀವಲ್ವ, ನಿಮ್ಮ ಸಪೋರ್ಟ್ ಇರಲೇಬೇಕು. ಅದಕ್ಕೆ ಅದೊಂದು ಮಾಡ್ತಿದ್ದೀವಲ್ವ, ಸ್ವಲ್ಪ ಬೇಗ ಬೇಗ ಮಾಡ್ಕೊಂಡು ಮಾಡೋಣ ಅಂತೇಳಿ. ಇನ್ನು ನಾವು ಅವ್ರ ಮನೆಗಿದ್ದ ಹಂಗೆಲ್ಲ ಮಾಡಲ್ಲ ಫ್ರೆಂಡ್ಸ್. ಡ್ಯೂಟಿಗೆ ಹೋಗಿ ಅವ ಯಾವಾಗಲೇ ಮಾಡ್ತಿದ್ವಿ ಫ್ರೆಂಡ್. ನಾವು ಟಿಕ್ ಟಾಕ್ ಮಾಡೋ ಅವಾಗ ಸ್ವಲ್ಪ ಸ್ವಲ್ಪ ಈಗ ಅರ್ಧ ಮನಸ್ತಾಪ ಇರ್ತದಲ್ವ, ಹಂಗಂತಾರೆ ಹಿಂಗಂತಾರೆ ಹೇಳಿ ಅವಾಗ ಸ್ವಲ್ಪ ಸ್ವಲ್ಪ ನಾವು ಆಗದಾಗ ಒಂದು ಸ್ವಲ್ಪ ಮನ್ಸಿಗೆ ಬೇಜಾರಾಗಿ ಬಿಟ್ಬಿಡ್ತಿದ್ವಿ, ಆಮೇಲೆ ಮಾಡ್ತಿದ್ವಿ. ಇವಾಗಿಲ್ಲ, ಯಾರು ಏನೇನು ಅಂದ್ಕೊಳ್ಳಿ ಮಾಡೋಣ ಅಂತಂದೇಳಿ ರೆಡಿ ಆಗಿಬಿಟ್ಟಿದ್ದೀವಿ. ಯಾರ ಮಾತು ಕಿವಿ ಕೊಡಲ್ಲ. ಹಾಗಾಗಿ ಇವಾಗ ಬೇಗ ಬೇಗ ಮಾಡೋಣ, ನೀರು ಹಿಡಿತೀನಿ ನಾನು, ನೀನು ಅಡುಗೆ ಮಾಡ್ಕೊಂಬಿಡು ಅಂತ ಹೇಳಿದ್ರು. ಹಾಗಾಗಿ ಅವ್ರು ನೀರು ಹಿಡಿತಿದ್ದಾರೆ, ಮಾಡ್ತೀವಿ ನೋಡೋಣ ಇವತ್ತು ಯಾವ ಯಾವ ಶಾರ್ಟ್ಸ್ ಮಾಡ್ತೀವಿ ಅಂತೇಳಿ ನಾನು ಹೇಳಿದ್ದೀನಿ. ಇನ್ನು ಮಾಡಿದ್ವಿ, ಇನ್ನು 2-3 ಅದ ಫ್ರೆಂಡ್ಸ್. ನನಗೇನು 2 ದಿವಸ ಸರಿ ಆಗುತ್ತೆ. ಬಟ್ ಅವ್ರು ಈಗ ಮನೆಗಿದ್ದಾರಲ್ವ, ಇವಾಗ ಒಂದು 3 ಮಾಡಿಬಿಟ್ರೆ ನನ್ಗೆ ಸರಿ ಆಗುತ್ತೆ. ಹೋಗಿ ಬಂದು ಹೋಗಿ ಬಂದು ನೈಟ್ ಡೈಲಿ ಅಪ್ಲೋಡ್ ಮಾಡೋಣ ಅಂತಂದೇಳಿ. ಇನ್ನು ನನ್ನ ಮಗ ಮೋಟ್ ಪ್ಲೆಸರ್ ಇಡ್ಬೇಕಲ್ಲಿ ಮುಂದೆ ಮೂತಿಗೆ ಬಾಯಿ ಇಡುತ್ತೆ ನೋಡ. ನೀರು ಬರೋದು ನೀರು.
ಪ್ರೆಷರ್ ಅಲ್ಲ, ಪ್ಲೆಜರ್.
ಕಾರಣ ಮತ್ತ ಎಲ್ಲಿ?
ಐನ್ಸ್ಟೈನ್ ಆದ್ಮೇಲೆ ನೆಕ್ಸ್ಟ್ ವಿಜ್ಞಾನಿ ಯಾರಪ್ಪ ಅಂದ್ರೆ ಐತೆ ನಮ್ಮ ಮನೆಗೆ ಅಂತಂದೇಳಿ ಅಬ್ದುಲ್ ಕಲಾಂ.
ಏ ಪ್ರೀ, ಸೈಡಿಗೆ ಪಾಪ. ನೋಡಿ, ಕ್ಯಾರೆಟ್ ಸಣ್ಣದಾಗಿ ಕಟ್ ಮಾಡ್ಕೊಂಡು ಬೇಯಿಸಿಲ್ಲ, ಹಂಗೆ ಅದೇ ಹಂಗೆ ಹಾಕ್ಕೊಂಡಿದ್ದೀನಿ. ಈ ಥರ ಮಾಡ್ಕೊಂಡಿದ್ದೀನಿ. ಇವಾಗ ಹಿಟ್ಟೆಲ್ಲ ಹಾಕಿ ಒಂದು ಸ್ವಲ್ಪ ಕಲ್ಸ್ಕೊಂಬಿಡೋದಷ್ಟೇ. ನೆನೆ ಇಟ್ಕೊತೀನಿ ಹಿಟ್ಟು. ಇನ್ನು ಫ್ರೆಂಡ್ಸ್, ಆವಾಗಲೇ ಹೇಳ್ತಿದ್ನಲ್ವ, ಏನಂದರೆ ಒಂಥರ ಗಂಡನ ಮನೆಯಲ್ಲಿ ಒಂಥರ ಗೂಡಲ್ಲಿ ಸೇರಿದಂಗೆ ಇರ್ತಾಳೆ. ಇವಾಗ ಏನು ಪಂಜರದಲ್ಲಿ ಗಿಳಿ ಹೇಗಿರುತ್ತೆ ಆ ಥರ ಇರ್ತಾಳೆ. ತವ್ರ ಮನೆಗೆ ಬಂದಾಗ ಒಂದು ಸ್ವಲ್ಪ ಹಾರಾಡಬೇಕು, ಖುಷಿಯಾಗಿರಬೇಕು ಅಂತ ಅವ್ರಿಗೂ ಆಸೆ ಇರುತ್ತೆ. ಆ ಆಸೆನ ನಿರಾಸೆ ಮಾಡಬೇಡಿ. ಇದು ಕೆಲವೊಬ್ಬರ ಮನೆಯಲ್ಲಿ ಈ ಥರ ಆಗಲ್ಲ, ಕೆಲವೊಂದು ಎಲ್ಲೋ ಒಂಥರ ಈ ಥರ ಆಗುತ್ತೆ. ಬಟ್ ನಾನು ವ್ಲಾಗರ್ ಆಗಿದ್ದರಿಂದ, ನಾನು ಪ್ರತ್ಯಕ್ಷ ಕಂಡಿರೋದ್ರಿಂದ ನಾನು ಹೇಳಬೇಕಾಗುತ್ತೆ. ಒಂದೊಂದು ಟೈಮ್ ನಮ್ಗೆ ಅನಿಸುತ್ತೆ, ನಮಗೂ ಈ ಥರ ಆದರೆ ನೋವಾಗುತ್ತೆ ಅಲ್ವಾ? ಯಾಕಂದರೆ ತವ್ರ ಮನೆ ಅಂದ್ರೇ ಹೆಣ್ಮಕ್ಳಿಗೆ ಆಸೆ ಜಾಸ್ತಿನೇ ಇರುತ್ತೆ. ಹೋಗಬೇಕು, ತಿನ್ನಬೇಕು, ಮಾಡಬೇಕು. ತಂದೆ ತಾಯಿ ಇದ್ದರೆ ಅಷ್ಟೇ ತವ್ರ ಮನೆ. ಅಣ್ಣ ತಮ್ಮ, ತಮ್ಮನ ಹೆಂಡ್ತಿಯಾಗಲಿ ಅಣ್ಣನ ಹೆಂಡ್ತಿಯಾಗಲಿ, ಪ್ರತಿಯೊಂದು ಹೆಣ್ಣು ಬಂದವಳೇನು ಕೇಳಲ್ಲ ನಿಮಗೆ, ಅದು ಬೇಕು ಇದು ಬೇಕು. ಅಟ್ಲೀಸ್ಟ್ ಅವ್ರು ಬಂದಾಗಾದರೂ ಏನು ಬೇಕು, ಉಂಡೇನಮ್ಮ ತಿಂದೇನ ಅಂತ ಕೇಳಿ ಎಷ್ಟು ತೃಪ್ತಿಯಾಗಿ ಪಡ್ತಾಳೆ. ಇನ್ನು ಕೆಲವೊಂದು ಏನಾದರೂ ತವ್ರ ಮನೇಲಾಗಲಿ ಗಂಡನ ಮನೇಲಾಗಲಿ ಒಂದು ಸ್ವಲ್ಪ ನಾವು ಏನಾದ್ರು ವಾಯ್ಸ್ ರೇಂಜ್ ಮಾಡಿ ಮಾತಾಡ್ತಿದ್ದೀವಿ ಅಂದರೆ, ನೀನು ಇಲ್ಲಿ ಇಟ್ಕೋಬೇಡ ಮಾತಾಡೋದು, ನಿನ್ನ ತವ್ರ ಮನೇಲಿ ಇಟ್ಕೊ ಅಂತ ಹೇಳ್ತಾರೆ. ಇನ್ನು ಮದುವೆ ಆದ ತಕ್ಷಣವೇ ಚೇಂಜ್ ಆಗಿಬಿಡ್ತಾರೆ ತವ್ರ ಮನೆಯವ್ರು ಕೂಡ. ತವ್ರ ಮನೆಗೆ ಕೂಡ ಏನೋ ಜಾಸ್ತಿ ಮಾತಾಡಿದರೆ, ನೀನು ಇಲ್ಲಿ ಇಟ್ಕೋಬೇಡ, ನೀನು ಗಂಡನ ಮನೇಲಿ ಇಟ್ಕೊ ಅಂದರೆ, ಹಂಗಂದರೆ ಹೆಣ್ಣಿನ ಮನೆ ಯಾವುದು? ಗಂಡನ ಮನೆಯನ್ನು ತವ್ರ ಮನೇಲಿ ಇಟ್ಕೊ ಅಂತ ಹೇಳಿದ್ಮೇಲೆ, ತವ್ರ ಮನೇಲೂ ಗಂಡನ ಮನೇಲಿ ಇಟ್ಕೊ ಅಂತ ಹೇಳಿದ್ಮೇಲೆ ಹೆಣ್ಣಿನ ಮನೆ ಯಾವುದು? ನಿಜ ಫ್ರೆಂಡ್ಸು, ಒಂದೊಂದು ಸಮ್ ನಮಗೂ ಬೇಜಾರಾಗುತ್ತೆ ಈ ಥರ ಎಲ್ಲ ಹೇಳಿದರೆ. ಹಾಗಾದರೆ ನಮ್ಮ ಮನೆ ಯಾವುದು ಅಂತ ನನಗೆ ಒಂದೊಂದು ಟೈಮ್ ನನಗೆ ಏನೋ ಹೊಳಿತಿರುತ್ತೆ. ನಮ್ಮ ಮನೆ ಯಾವ್ದು ಅಂತಿರುತ್ತಪ್ಪ, ಅಲ್ಲಿ ಹೇಳಿದರೆ ಈ ಥರ ಹೇಳ್ತಾರೆ, ಇಲ್ಲಿ ಹೇಳಿದ್ರೆ ಈ ಥರ ಹೇಳ್ತಾರೆ. ನಿಜ, ಪ್ರತಿಯೊಂದು ಹೆಣ್ಣು ಅವ್ರವ್ರಿಗೆ ಗೊತ್ತಿರುತ್ತೆ ಎಷ್ಟು ಕಷ್ಟಪಡ್ತಿರ್ತಾರೆ, ಎಷ್ಟು ಇದು ಮಾಡ್ತಿರ್ತಾರೆ. ಬಟ್ ನಾನು ಹೇಳೋದು ಉದ್ದೇಶ ಏನಿಲ್ಲ ಫ್ರೆಂಡ್ಸ್, ಅಟ್ಲೀಸ್ಟ್ ತವ್ರ ಮನೆಗೆ ಅಂತ ಒಂದೆರಡು ದಿವಸ ಬಂದಿರ್ತಾಳಂದ್ರೆ ಆ ಹೆಣ್ಣಿಗೆ ಖುಷಿ ಪಡಿಸಿ ಕಳಿಸಿ. ಅವಳ ಕಣ್ಣೀರು ಶಾಪ ನಿಮ್ಗೆ ತಟ್ಟದೆ ಬಿಡಲ್ಲ. ಅವಳೇನು ಈ ಆಸ್ತಿ ಕೇಳಲ್ಲ, ಅಂತಸ್ತು ಕೇಳಲ್ಲ. ಬಂದಿದ್ದಾಳಂದರೆ ಅವಳು ಬಂದು ಹೋಗೋವರೆಗೂ ಒಂದು ಸ್ವಲ್ಪ ಖುಷಿ ಕೊಡಿ. ಅವಳಿಗೆ ಸಾಕಾದ್ಮೇಲೆ ಅವಳೇ ಹೋಗ್ತಾಳೆ. ಅವಳು ಇರೋವರೆಗಾದ್ರೂ ಖುಷಿಯಾಗಿ ನೋಡ್ಕೊಳ್ಳಿ. ಯಾಕಂದರೆ ಗಂಡನ ಮನೆಗೆ ಹೋದ ಹೆಣ್ಣಿಗೆ ಗೊತ್ತಿರುತ್ತೆ ಅಲ್ಲಿ ಏನು ಕಷ್ಟ ಏನು ನೋವು ಅಂತೇಳಿ. ಇಷ್ಟೇ ಫ್ರೆಂಡ್, ನಂದು ಉದ್ದೇಶ ಏನಿದ್ದಿಲ್ಲ. ಪ್ರತಿಯೊಂದು ಹೆಣ್ಣಿಗೂ ಗೌರವ ಕೊಡಬೇಕು. ಮದುವೆ ಆದ ತಕ್ಷಣವೇ ತವ್ರ ಮನೆ ಸಂಬಂಧ ಮುಗ್ದೋಗಲ್ಲ. ಮದುವೆ ಆದ್ರೂ ತವ್ರ ಮನೆ ಸಂಬಂಧ ಉಳಿಯುತ್ತೆ. ಯಾಕಂದರೆ ಮದುವೆ ಆಗಿ ಹೋಗಿದ್ದು ಹೆಣ್ಣು ಯಾವ ಮನೆಯಿಂದ ಬಂದಿರ್ತಾಳೋ, ಯಾವ ಮನೆಗೆ ಹೋಗಿರ್ತಾಳೋ ಆ ಮನೇಲಿ ಅವಳು ಖುಷಿಯಾಗಿದ್ದರೆ ಆ ತವ್ರ ಮನೆ ಬೆಳೆಯೋದು. ಇದೆಲ್ಲರೂ ನೆನ್ಪಿಟ್ಕೋಬೇಕಂತ ಹೇಳಿನಿ. ನನ್ನ ಉದ್ದೇಶ ಇಷ್ಟೇ ಫ್ರೆಂಡ್ಸ್, ಮದುವೆ ಆಗಿ ಹೋದ್ಮೇಲೆ ತವ್ರ ಮನೆ ಸಂಬಂಧ ಮುಗಿಯಲ್ಲ. ಹಾಗೆ ಮದುವೆ ಆಗಿ ನಮ್ಮನೆಗೆ ಬರ್ತಾಳೆ ಆ ಹೆಣ್ಣು ಅಂದ್ರೂ ಆ ಸಂಬಂಧನೂ ಮುರಿಯಲ್ಲಲ್ವ. ಹಾಗಾಗಿ ಹೆಣ್ಣಿಗೆ ಯಾವತ್ತಿದ್ರೂ ಗೌರವ ಕೊಡಬೇಕು. ಯಾವತ್ತೂ ಹೆಣ್ಮಗಳು ನಮ್ಮನೆ ಮಗಳೇ ಹಾಗೆ ಇರ್ತಾಳೆ. ಅವಳಿಗೆ ಗೌರವ ಕೊಡೋದು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟು. ಅದಕ್ಕೆ ಹೇಳ್ತಿರೋದು, ಆಗಿನ ಕಾಲದಲ್ಲಿ ತಂದೆ ತಾಯಿ ಇದ್ರೇ ತವ್ರ ಮನೆ, ತಂದೆ ತಾಯಿ ಇಲ್ಲ ಅಂದರೆ ತವ್ರ ಮನೆ ಇಲ್ಲ ಅಂದರೆ. ಯಾಕೆ ಒಡ ಹುಟ್ಟಿದವ್ರು ಇರಲ್ವ? ಅಣ್ಣ, ತಮ್ಮ, ತಂಗಿ ಇವರೆಲ್ಲ ಇರಲ್ವ? ಇವರನ್ನು ನೋಡ್ಕೋಬೋದಲ್ವಾ? ನನ್ನ ಉದ್ದೇಶ ಇಷ್ಟೇ ಫ್ರೆಂಡ್ಸ್, ಏನಿಲ್ಲ. ಒಂದು ಹೆಣ್ಣಿಗೆ ಗೌರವ ಕೊಡಿ. ನಾಳೆ ನಾವು ಅನುಭವಿಸ್ತಿರೋದು ನಿಮ್ಮ ಮಕ್ಕಳು ಅನುಭವಿಸೋದು ಬೇಡ. ಒಂದು ಹೆಣ್ಣಿನ ಶಾಪ ನಿಮಗೆ ತಟ್ಟೋದು ಬೇಡ. ಅವಳೇನೇನು ಕೇಳಲ್ಲಲ್ಲ, ಬಂದ ಒಂದು 4 ದಿವಸ ಅಂತ ಇದ್ದು ಹೋಗಂತ ಬಂದಿರ್ತಾಳೆ, ಅವಳಿಗೆ ಖುಷಿ ಕೊಡಿ ಅಷ್ಟೇ. ನನಗಂತೂ ಇನ್ನೊಬ್ರು ನೋವು ಪಡ್ತಿದ್ದಾರೆ ಅಂದರೆ ಅವ್ರು ನೋಡ್ಕೊಂಡು ಇರೋಕ್ಕಂತೂ ನನ್ನ ಕೈಲಿ ಆಗಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾನು ಏನು ಮಾಡ್ತಿದ್ದೆ ಅಂತ ಹೇಳೋದೇ ಮರೆತೆ. ಅದೇ ಏನಿಲ್ಲ, ನನಗೊಂದು ಸ್ವಲ್ಪ ನೋವಾಗಿತ್ತು, ಹೇಳ್ಬೇಕು. ಇವಾಗ ನಾನೊಂದು ಯೂಟ್ಯೂಬರ್ ಆಗಿ ಒಂದು ಒಳ್ಳೆ ಮೆಸೇಜ್ ಕೊಡೋದು ನನ್ನ ಕೆಲಸ ಆಗಿರುತ್ತೆ. ಹಾಗಾಗಿ ಈ ಥರ ಹೇಳ್ದೆ ಅಷ್ಟೇ, ಇನ್ನೇನಿಲ್ಲ. ಇನ್ನು ನಾನು ಏನು ಮಾಡ್ತೀನಿ ಅಂದರೆ ಕ್ಯಾರೆಟ್ ಪ್ಯೂರಿ ಮಾಡಿಕೊಂಡು ಚಪಾತಿ ಆವಾಗಲೇ ಮಾಡಬೇಕಿತ್ತು, ಅಂದರೆ 2-3 ಲಾಗಲ್ಲೇ ಮಾಡಬೇಕಿತ್ತು, ಮಾಡಿದ್ದಿಲ್ಲ. ಇನ್ನು ಅಮ್ಮ ತಾಳ್ಸ ಪಲ್ಯ ಕಟ್ ಕಳಿಸಿದ್ರಲ್ಲ, ಆ ಪಲ್ಯನ ತೊಳಸಿದೆ. ಇನ್ನು ಚಪಾತಿ ಮಾಡ್ಕೊಂಬಿಡೋಣ. ಕ್ಯಾರೆಟ್ ಪ್ಯೂರಿ ಹಾಕಿ ಚೆನ್ನಾಗಿ ಇದು ನೆನೆಟ್ಕೊಂಡಿದ್ದೆ, ಬೇಷ್ ಮಿದುವಾಗಿದ್ದು ಚಪಾತಿ. ಹಾಗಾಗಿ ಚಪಾತಿ ಮಾಡ್ಕೊತಿದ್ದೀನಿ. ಇನ್ನು ನಾನು ನೋಡಿದ್ರಲ್ವ, ನನ್ನ ಹಸ್ಬೆಂಡೂ ಬೇಗನೆ ಬಂದರು. ಇನ್ನು ಹೇಳ್ಬೇಕಂದ್ರೆ ತಿಂಗಳು ಸಂಬಳ ಆಗೋರಿಗೆ ಗೊತ್ತಿರುತ್ತೆ ಫ್ರೆಂಡ್ಸ್ ಅದು ಕಷ್ಟ ಏನು ಏನಿಲ್ಲ ಅಂತೇಳಿ. ಇನ್ನು ಅವ್ರದ್ದು ಸ್ಯಾಲ್ರಿ ಆಗಿದ್ದಿಲ್ಲ, ಅದಕ್ಕೋಸ್ಕರ ಅವರು ಏನೋ ಸ್ಟ್ರೈಕ್ ಮಾಡ್ತಿದ್ರಂತೆ. ಅದಕ್ಕೋಸ್ಕರ ಅಲ್ಲಿದ್ದು ಏನು ಅಂತ ಅಂದರೆ ಇದು ವರ್ಕರ್ಸು ಸ್ಟ್ರೈಕ್ ಮಾಡ್ತಿದ್ರು, ಇವರು ಅವ್ರು ಮಾಡ್ತಿದ್ರಲ್ಲ ಅಂತೇಳಿ ಇವ್ರು ಬಂದಿದ್ದರು. ಹಾಗಾಗಿ ಬರ್ತೀನಿ ಅಂತೇಳಿ ಬಂದಿದ್ದರು. ಇನ್ನು ನನ್ನ ಅಡುಗೆ ನಾನು ಜಾಸ್ತಿ ಮಾಡಿದ್ದಕ್ಕೆ ಚೆನ್ನಾಗಾಯಿತು ಫ್ರೆಂಡ್ಸ್, ಬಂದು ಹಂಗೆ ಊಟ ಮಾಡಿದರು ಮಧ್ಯಾಹ್ನನೇ ಬಂದು. ಇನ್ನು ನೈಟ್ ಒಂದು ಸ್ವಲ್ಪ ಶಾರ್ಟ್ಸ್ ವೀಡಿಯೋ ಮಾಡಿದ್ದೀವಿ. ಇನ್ನು ನಿಮ್ಮ ಸಪೋರ್ಟ್ ನಮಗೆ ಬೇಕೇ ಬೇಕು. ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ಏನನ್ಸಿತ್ತು ಅಂತ ತಿಳಿಸಿ. ಇನ್ನು ಮುಂದೆ ಒಳ್ಳೊಳ್ಳೆ ಶಾರ್ಟ್ಸನ್ನು ಅಪ್ಲೋಡ್ ಮಾಡ್ತೀವಿ.
ಇನ್ನು ತಿಂಗಳು ಸಂಬಳದ ಗೊತ್ತಿಲ್ಲ ಫ್ರೆಂಡ್ಸ್ ನಿಮಗೆ ಹೆಂಗಿರುತ್ತಂತೆ ಅದು ತಗೊ. ಇನ್ನು ಫ್ರೆಂಡ್ಸ್, ತಿಂಗಳು ಸಂಬಳ ಆಗೋರ್ದು ಹೇಗಿರುತ್ತೆ ಅಂದರೆ, ಒಂದು ಒಂದು ಟೈಮ್ 1ನೇ ತಾರೀಕು ಬರೋವರೆಗೂ, 1ನೇ ತಾರೀಕು ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಕಾಯ್ತಿರ್ತೀವಿ. ಇನ್ನು 30ನೇ ತಾರೀಕು ಅಂದರೆ ತಿಂಗಳು ಏನಂತಾರಲ್ಲ ಫ್ರೆಂಡ್ಸ್, ಅದು ಸಂಬಳ ಬರೋರ್ಗೆ ಕಾಯಬೇಕು. ಮತ್ತು ಸಂಬಳ ಏನು ಬಂದಿರುತ್ತೆ, ಅದು ಎಷ್ಟು ದಿವಸ ಇರುತ್ತೆ? 4 ದಿವಸ ಅಂದರೆ ಮಸ್ತಾಯಿತು. ಯಾವುದು ಅದಕ್ಕೆ ಯಾವುದಕ್ಕೆ ಖರ್ಚಾಗ್ತಿರುತ್ತೆ. ಇನ್ನು ಡೈಲಿ ತಿಂಗಳು ತಿಂಗಳು ಸಂಬಳ ಬಂದರೆ ಏನು ಕಾಣಿಸಲ್ಲ. ಈಗ ಒಂದು ತಿಂಗಳು ಡಿಲೇ ಆಗಿ ಆ ಥರ ಬಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಇವಾಗ ಏನು ಸ್ಯಾಲ್ರಿ ಆಗಿಲ್ಲ ಅಂದರೆ ಒಂದು ಕಷ್ಟ, ಆದರೆ ಒಂದು ಕಷ್ಟ. ಆಗಿಲ್ಲ ಅಂದರೆ ನೆಕ್ಸ್ಟ್ ಮಂತಿಗೆ ಅದು ಆ್ಯಡಾಗಿ ಬರುತ್ತೆ ಅಂತೆ. ಆಗಿಲ್ಲ ಅಂದರೆ ಮನೆಗೆ ಹೆಂಗೆ ನಡೆಯುತ್ತೆ ಅಂತಲೇ ಅದು ಒಂದು ಕಷ್ಟ. ಅಂದರೆ ನಾನು ಹೇಗೆ ಮ್ಯಾನೇಜ್ ಮಾಡ್ತೀನಿ, ನಮ್ಮ ಮನೆಯವರು ಹೇಗೆ ಮ್ಯಾನೇಜ್, ನಾನೇನು ಮ್ಯಾನೇಜ್ ಮಾಡಲ್ಲ, ಅವರೇ ಯಾವ ಥರ ಮ್ಯಾನೇಜ್ ಮಾಡ್ತಾರೆ. ಈಗ ಇಷ್ಟು ತಿಂಗ್ಳಿಗೆ ಇಷ್ಟು ಇಟ್ಕೊಳ್ಳೋಣ, ಇಷ್ಟು ತಿಂಗ್ಳು ಇಷ್ಟು ಮಾಡೋಣ, ಅದೇನಾದರೂ ಬೇಕಿದ್ದರೆ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವ್ಲಾಗ್ ನೀವು ಕಮೆಂಟ್ ಮಾಡಿ, ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅದನ್ನು ಹೇಳ್ಕೊತೀನಿ ಹೇಗೆ ಅಂತೇಳಿ. ಬಟ್ ವರ್ಕರ್ಸಿಗಂತೂ ತುಂಬ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಯಾಕಂದರೆ ನನ್ನ ಹಸ್ಬೆಂಡ್ ಕಡೆ ಕೆಲಸ ಮಾಡೋರು ಪಾಪ ಬೇರೆ ಬೇರೆ ಊರ್ಲಿಂದ ಬಂದಿರ್ತಾರೆ. ಬೇರೆ ಅಂದರೆ ಏನು ಗುಜರಾತು, ಒಡಿಸ್ಸಾ ಇಲ್ಲಿಂದನೇ ಬಂದಿದ್ದಾರೆ ಅವ್ರು ಇಲ್ಲಿಗೆ. ಅಂದರೆ ನನ್ನ ವ್ಲಾಗ್ ನೋಡ್ತಾರೆ, ನನ್ನ ಅಡುಗೆ ಇಷ್ಟಪಡ್ತಾರಲ್ವ, ಅವರು ಹೇಳ್ತಿರ್ತಾರೆ ಅಲ್ಲಿಗೆ ಸಂಬಳ ಕಳಿಸ್ಬೇಕು, ಈ ಥರ ಸಂಬಳ ಡಿಲೇ ಆಗಿಬಿಟ್ರಂತೂ ಆ ಕಡೆ ಸೈಡ್ ಏನೋ ಅಷ್ಟು ಇದು ಇಲ್ಲ ಅಂತ ಫ್ರೆಂಡ್ಸ್, ಏನು ಕೆಲಸ ಎಲ್ಲರೂ ಇಲ್ಲೇ ಬಂದಿದ್ದಾರೆ. ಹಾಗಾಗಿ ಅಲ್ಲಿ ಕಳ್ಸೋಕೆ ತುಂಬಾ ಕಷ್ಟ ಆಗುತ್ತೆ. ಈ ಥರ ಆದ್ರಂತೂ ಇನ್ನೂ ಪ್ರಾಬ್ಲಮ್ ಆಗುತ್ತೆ. ತಿಂಗಳು ತಿಂಗಳು ಸಂಬಳ ಆದ್ರಂತೂ ತುಂಬ ಖುಷಿ, ಅವ್ರಿಗೂ ಖುಷಿ, ಇನ್ನು ಅವ್ರಿಗೂ ಖುಷಿಯಾಗಿರುತ್ತೆ. ಇನ್ನು ನಮ್ಮದು ಬಂದರೆ ನಮ್ಮದೇನು ಈ ಥರ ಏನು ಕಿರಾಣಿವು ಅವೆಲ್ಲ ಅವರು ಮುಂಚೆನೇ ತಂದಿಟ್ಬಿಟ್ಟಿರ್ತಾರೆ, ಸಿಲಿಂಡ್ರೆಲ್ಲ ಬುಕ್ ಮಾಡಿಬಿಟ್ಟಿರ್ತಾರೆ. ಬಟ್ ಏನಂದರೆ EMI ಕಟ್ಟೋದು ಅದಕ್ಕೊಂದು ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ಹಾಗೇನೇ ಆದಾಗ ಮತ್ತು ನನ್ನ ಕಡೆಯಿಂದ ದುಡ್ಡು ಇಸ್ಕೊಂತಾರೆ, ಆಮೇಲೆ ನನಗೆ ಕೊಡ್ತಾರೆ. ಅಂದರೆ ನಾನೂ ಕೊಡ್ತೀನಿ ಅಂದರೆ ಬೇರೆಯವ್ರದಂತ ಕೊಟ್ಟಿರ್ತೀನಿ ಫ್ರೆಂಡ್, ಮತ್ತೆ ಅವ್ರು ಕೊಡ್ತಾರೆ, ಆ ಥರ ಏನು ಇರಲ್ಲ. ಏನೋ ಫ್ರೆಂಡ್, ನೀವೇ ಏನಾದರೂ ದುಡಿಯೋಕೆ ಹೋಗ್ತಿದ್ದೀರಾ ಅಂತ ಕೇಳುವ ಅನಿಸ್ತಿರ್ಬೋದು. ನಾನೇನಾದರೂ ದುಡಿಯೋಕ್ಕೆ ಹೋಗ್ತಿಲ್ಲ, ಆದ್ರೂ ನಾನು ಯಾವ ಥರ ಸೇವಿಂಗ್ ಮಾಡ್ಕೊತೀನಿ, ಈ ಥರ ಪ್ರಾಬ್ಲಮ್ ಆದಾಗ ಹೇಗೆ ಅವ್ರಿಗೆ ಕೊಡ್ತೀನಿ ಅಂತ ಅಂದಕ್ಕೂ ನಿಮ್ಗೆ ಏನಾದರೂ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸ್ತೀನಿ. Okay friends, bye, thank you for watching, bye.